ಅಲ್ಲ ಕಣೆ ಸುಶೀಲಮ್ಮ, ಇದೇನು ಬೆಂಗಳೂರು ಅಂದ್ರೆ ಇದೇನೇ ಏಕ ಮನೆ ಕಟ್ಟಿದ್ದ ಹೆಂಗಿದ್ದಾರೆ, ಮ್ಯಾಲೆಲ್ಲ ಒಬ್ರೊಬ್ರು ಮುನ್ಸೇರ್ಕಮಲ್ಲ. ಇದೇ ಬೆಂಗಳೂರು ಅಂತಂದಂಬದು. ಅಲ್ಲೆಲ್ಲ ಟಿವಿಗೆಲ್ಲ ನೋಡ್ತೀವಲ್ಲ, ಅಯ್ಯೋ ಸೀಸನ್ ಜನ, ಕಾರು ಬಸ್ಸು ಓಡಾಡ್ತಿರ್ತವೆ, ಇದನ್ನ ಬೆಂಗಳೂರು ಅಂತಾರೆ. ಏ ನಿಂಗಜ್ಜಿ, ನಾವು ಅದೇ ನಿನ್ನ ಮಗ ಫೋನ್ ಮಾಡಿದಾಗ ಅಲ್ಲಿ ಕುಕ್ಕಟ್ರಕ ಬಸ್ ಸ್ಟಾಪಿಂದು ಮಗ್ಲಾಗೆ ಆಫೀಸ್ ಐತಲ್ಲ, ಅಲ್ಲಿ ಬರ್ತೀನಿ, ಬಂದು ಕರ್ಕೊಂಡು ಹೋಗ್ತೀನಿ ಅಂತಂದೇಳಿ ಹೇಳಿತ್ತಲ್ಲ, ಇಲ್ಲಿಗೆ ಬಂದಿದ್ದೀವಿ. ಅಲ್ಲಿ ಮೆಜೆಸ್ಟಿಕ್ಕಿಗೆ ಹೋದರೆ ಮಸ್ತಾಗೆ ಬಸ್ಸು, ಜನ ವಿಪರೀತ ಇರ್ತಾರೆ. ಇಲ್ಲಿ ನಾವಿನ್ನ ಇಲ್ಲೇ ಇಳ್ದಿದ್ದೀವಲ್ಲ, ಇನ್ನು ಸಿಟಿಗೆ ಹೋಗಿಲ್ಲ. ನಿನ್ನ ಮಗ ಬಂದು ಕರ್ಕೊಂಡು ಹೋಗ್ತೈತೆ. ನಾವೆಂದು ನೋಡಿಲ್ವಲ್ಲ, ನೀನೆಂದು ಬಂದಿಲ್ವಲ್ಲ ತಾಯಿ, ಕರ್ಕೊಂಡು ಹೋಗ್ತೀಯ ಅಂತಂದಂದರೆ ಇದೇ ಫಸ್ಟು ನಾನು ನನ್ನ ಮಗನ ಮನೆಗೆ ಹೋಗ್ತಿರೋದು, ನಾನು ಎಂದೆಂದು ಹೋಗಿದ್ದಿಲ್ಲ ಅಂತಂದೇಳಿ ಒಂದು ಬಾ ಹೋಗಿ ಬರೋಣ ಅಂತಂದೇಳಿ ಕರ್ಕೊಂಬಂದಿದ್ದೀಯ. ಈಗ ನೋಡಿರಿ ಇದೇ ಬೆಂಗಳೂರು ಅಂದರೆ ಅಂತಂದು ಕೇಳ್ತೀಯ ನಮ್ಮನ್ನೇನೆ. ಈಗಳಮ್ಮ ಈ ಹುಡ್ಗೊಂದು ತಟ್ಟವಣಿ ಆಡ್ದಂಗೆ ಆಡ್ತೈತೆ, ಸುಮ್ಮ ಕೂಕಮ್ಮ ಅಂತಂದಂಬಲ್ಲ. ಇಲ್ಲಿ ಯಾರನ್ನ ಕೇಳೋಣ ಅಂತ ನಾವಂದರೆ ಹಂಗೆ ಏನು ಅಲ್ಲಿಂದ ಒಂದೇ ಸಮ ಡ್ಯಾನ್ಸ್ ಮಾಡ್ಕೊಂಬತ್ತೈತಿ, ಸುಮ್ಮನೆ ನಿಂತ್ಕೊಳ್ಳಲ್ಲ.
ಏ ಯಮ್ಮ, ಇದೆ ಬೆಂಗಳೂರು ಅಂದ್ರೆ ಅದೇ ರಂಗಣ್ಣಯ್ಯರ ಮನೆ, ಇವಜ್ಜಿ ಮಗಂದು ಮನೆ ಇದೇನೆ. ಯಾರು ಮನುಷ್ಯರು ಕಾಣಲ್ಲ ಇಲ್ಲಿ, ಎಲ್ಲ ಬಾಕಿಕ್ಕಿದ್ದಂಗೈತೆ. ಯಾತ ಸೌಂಡ್ ಎಲ್ಲ ಬತ್ತೈತೆ.
ಈ ಅಮ್ಮನಿ ಒಂದ ಮಾಡಂಗಾಗಿತ್ತು ಕಣೆ, ಅರ್ಜೆಂಟ್ ಆಗಿತ್ತು. ಇಲ್ಲೆಲ್ಲ ಕೂಕಮ್ಮ ನಿನಗೆ ಆತ ಆತದ ಕಾಣಲ್ಲ. ಇಲ್ಲೊಂದಿಟ್ಟು ಗಿಡಕ್ಕೆ ಪಡೆದು ಮರೆ ಆತ. ನಾನು ಅಲ್ಲಿ ಊರಾಗ ಒಂದ ಮಾಡಿ ಬಂದಿದ್ದು, ಇಲ್ಲಿ ಹಂಗೇನೆ ಅರ್ಜೆಂಟ್ ಆದಂಗೆ ಆಗೈತಿ. ಇಲ್ಲೆಲ್ಲ ಕೂಕಮ್ಮ ನಿನ್ನೆ ಒಂದ ಮಾಡಕ್ಕೆ. ಏನು ನಿಂಗಜ್ಜಿ, ಇಲ್ಲೆಲ್ಲನ ಕುಕ್ಕಿಕೊಂಡಿಯ? ಇಲ್ಲಿ ಬೆಂಗಳೂರಾಗೆ ಏನಿಲ್ಲ, ದಂಡಾಕ್ತಾರೆ. ಇದು ಯಾವ್ದೋ ಆಫೀಸ್ ಇದ್ದಂಗೆ ಐತೆ. ಸುಮ್ಮನಿರು, ಚೆನ್ನ ಹೊತ್ತು ನೋಡೋಣ, ನಿನ್ನ ಮಗ ಬಂದಮೇಲೆ ಹೋಗೋಣ. ಅಲ್ಲಿ ಮನೆ ತಕೋದಾಗ ಮಾಡಿವಂತೆ. ಇಲ್ಲೆಲ್ಲಿ ಏನು ಮಣ್ಣು ಇಲ್ಲ ಏನಿಲ್ಲ, ಎಲ್ಲ ಕಡೆಯಲ್ಲೂ ಸಿಮೆಂಟೇ ಇರೋದು ನೋಡು. ಇದು ಯಾವ್ದಾನ ಆಫೀಸ್ ಇದ್ದಂಗೆ ಐತೆ. ಯಾರನ್ನ ಸೆಕ್ಯೂರಿಟಿ ಪೆಕ್ಯೂರಿಟಿ ಬಂದು ಅದೇ ಕಳಿಸ್ತಾರೆ. ತಡಿ ನೋಡೋಣ. ಉಗುಳಕ್ಕೂ ಚೊಯ್ಯಕ್ಕೂ ಇಲ್ಲಿ ಜಾಗಿರಲ್ಲ. ಇಲ್ಲೆಲ್ಲ ನಾ ಬಾತ್ರೂಮ್ನಾಗ ಹೋಗ್ಬೇಕು. ಇವೆಲ್ಲದವ ಏನು ಕತಿ, ಬಸ್ ಸ್ಟ್ಯಾಂಡ್ನಾಗೆ ಇರ್ತವೆ. 5 ರೂಪಾಯಿ 10 ರೂಪಾಯಿ ಕೊಟ್ಟು ಹೋಗ್ಬೇಕಾಯ್ತು. ನಾವು ಇಳಿದ್ವಲ್ಲ, ಅಲ್ಲೇ ನೋಡ್ಬೇಕಾಗಿತ್ತು ಯಾವನ ಇದ್ವೇನ ಟಾಯ್ಲೆಟು. ಇಲ್ಲಿ ಬಂದಮೇಲೆ ಹಿಂಗೆಲ್ಲ ಹೋಗಂಗಿಲ್ಲ. ಅಲ್ಲೆಲ್ಲ ಹೇಳ್ಬೇಕಲ್ಲ, ನಮ್ಮೂರಾಗೆ ಹೋಗಿ ಹಿಂಗೆ ಅತ್ತ ದಾರಿ ಮಗ್ಲಕ್ಕೆ ಹೋಗಿ ಕೂಕೊಂಡಿದ್ದೆದ್ದು ಬತ್ತಿದ್ದಲ್ಲ, ಹಂಗಲ್ಲ. ಇಲ್ಲಿ ಬಾತ್ರೂಮಕ್ಕೆ ಹೋಗ್ಬೇಕು, ಇಲ್ದಿದ್ರೆ ದಂಡ ಹಾಕ್ತಾರೆ. ಸುಮ್ಮನಿರು ಚೆನ್ನಾವತ್ತು, ನಿನ್ನ ಮಗ್ಗೆ ಫೋನ್ ಮಾಡ್ತೀನಿ, ಹೋಗೋಣ. ಬರ್ತಾನೆ, ಬಂದು ಕರ್ಕೊಂಡು ಹೋಗಕ್ಕೆ ಬರ್ತಾನೆ, ಹೋಗೋಣ. ಅಯ್ಯೋ ಇಲ್ಲಿ ನೋಡಿ ಸುಶೀಲಮ್ಮ, ಹೆಂಗದಾನೆ ಇವಯ್ಯ, ಒಳ್ಳೆ ದೆವ್ವ ನಿಂತ್ಕೊಂಡಂಗೆ ನಿಂತ್ಕೊಂಡಿದ್ದಾನೆ. ಇತ್ಲಾಗ ನೋಡು, ಹೆಂಗದ ನೋಡಿ ಇವಯ್ಯನ್ನ. ಅವರು ಇದನ್ನ ಆಫೀಸಾಗ ಕಾಯಕ್ಕೆ ನಿಂತಿದ್ದಾರೆ. ಇನ್ನು ಚೆನ್ನಾವತ್ತು ತಡಿ, ಬಂದ ಅವಯ್ಯ ನಮ್ಮನ್ನು ಕಳಿಸ್ತಾನೆ ನೋಡು. ಸುಮ್ಮನಿರು, ಹೆಂಗೈದಾನೆ ಹೆಂಗೈದಾನೆ ಅಂತಂದು ಅನ್ಬೇಡ. ಅಲ್ಲ ಕಣ್ಣು ಹುಡ್ಗಿ, ಹೆಂಗಸರು ಕೂದಲು ಬಿಟ್ಕೊಂಡಂಗೆ ಬಿಟ್ಕೊಂಡಿರೋದು ನೋಡಿ, ಇವನು ಗಂಡಸ್ರಂಗೆ ಕಟಿಂಗ್ ಪಟಿಂಗು ಮಾಡಿಸ್ಕೊಂಡಿಲ್ವಲ್ಲೇ. ಕನ್ನಡ ಹಾಕೊಂಡು ಇರೋ ಹುಟ್ಟು ನೋಡಿ, ಅವನೊಳ್ಳೆ ದೇವ್ ಕಣಕಂತಾನೆಲ್ಲೇ ನಿಂತಿರೋದ. ಹಂಗೆ ನೋಡಿದ್ರೆ ಭಯವಾಗುತ್ತ ಮತ್ತೆ. ನಡಿ, ಹತ್ತ ಹೋಗೋಣ. ಇವನಿನ ಕಾಳುಗಳಿದ್ದಂಗೆ ಅದಾನೆ ಇಲ್ಲೇ. ಅಲ್ಲ ಕಣಣ್ಣ, ನಮ್ಮ ರಂಗಪ್ಪರ ಮನೆ ಎಲ್ಲಿರೋದು ನೋಡಿದ್ದೇನಣ್ಣ? ಒಂದಿಟ್ಟು ಹತ್ತ ತೋರಿಸ್ತೇನಣ್ಣ. ನಮ್ಮ ಹುಡುಗನು ಇಲ್ಲೇ ಇರೋದು ಬೆಂಗಳೂರಾಗೆ, ನೀವು ಇಲ್ಲೇ ಇರೋದು. ನಮ್ಮ ಹುಡುಗನ ಮನೆ ಎಲ್ಲೈತೆ ಒಂದಿಟ್ಟು ಹೇಳಪ್ಪ, ನಮಗೆ ನೋಡಿಲ್ಲ, ನಾವು ಹೊಸ್ದಾಗಿ ಬಂದಿದ್ದೀವಿ. ಹೇಳಪ್ಪ ಅಣ್ಣ, ಎಲ್ಲೈತೆ ನಮ್ಮ ಪಾಪನ ಮನೆ ನೋಡಿದೀಯ ನೀನು?
What? What are you doing?
ಅಲ್ಲ ಕಣೆ, ಇವಯ್ಯ ಏನೋ ಹೇಳ್ತಾನಿಲ್ಲ, ಯಾತ ವಾಟು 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 ಅಂತಾನೆ. ಯಾತದೇ ಇದು? ಇವಯ್ಯ ಕನ್ನಡ ಬರಲ್ವೇನೆ? ಹಾಂ, ಇವನೇನು ನಮ್ಮಂಗೆ ಮಾತಾಡೋದೇ ಇಲ್ವಲ್ಲ ಇವಯ್ಯ. ಇರೋದು ನೋಡಿದ್ರೆ ತಾಯಿ ಕಳ್ಳಿದ್ದಂಗೆ ಅದಾನೆ. ಅಲ್ಲಕಣ್ ನಿಂಗಜ್ಜಿ, ನೀನು ಅವಯ್ಯನ ನೋಡಿ ಕಳ್ಳಿದ್ದಂಗೆ ಅದಾನೆ ಎಂಬುದಕ್ಕೆ ನಮ್ಮ ಕಡೆಗೆ ಬಂದಾನೆ. ಸುಮ್ಮನೆ ಸಲೀಸಾಗಿ ನಿಂತಿದ್ದ ಅವಯ್ಯ. ಈಗ ನೋಡು, "What are you doing? ಏನು ಮಾಡ್ತಿದ್ದೀರಿ? ಇಲ್ಲಿ ಯಾಕೆ ಬಂದಿದ್ದೀರಾ?" ಅಂತಂದೇಳಿ ಅವಯ್ಯ ಇಂಗ್ಲೀಷ್ನಾಗೆ ಮಾತಾಡ್ತಾನೆ. ನನಗೂ ಸರಿಯಾಗಿ ಬರೋಲ್ಲ ತಿರುಗಿಸಿ ಮಾತಾಡೋದು. ಅವಯ್ಯ ಹೇಳಿದ್ದು ಒಂದಿಟ್ಟು ಅರ್ಥ ಆಗ್ತೈತೆ, ಸಣ್ಣ ಸಣ್ಣ ಪದಗಳು. ಇನ್ನು ಯಾತನ ಮಾತಾಡಿದ್ರೆ ನಮಗೆ ಗೊತ್ತಾಗೋದಿಲ್ಲ. ಅವಯ್ಯಗೇನು ಗೊತ್ತು? ನಿನ್ನ ಮಗನ ಮನೆ ಇಲ್ಲೇ ಮಸ್ತಾಗಿರ್ತವೆ. ಇದು ಯಾವ್ದೋ ಆಫೀಸು, ನಡಿ ಹತ್ತ ಹೋಗೋಣ.
Go, go. No sitting ಈ ಪ್ಲೇಸ್. ಗೋ.
ಯಮ್ಮ ಬಾ, ಒಯ್ ಕಳ್ಳಿದಂಗೆ ಇದ್ದಾನೆ, ಕೈಯ ಎತ್ಕೊಂಬತ್ತಾನೆ, ಒಯ್ಯಕ್ಕೆ ಬರೋ ಹಂಗೆ ಬರ್ತದಾನೆ, ಬರ್ರಿ ಹೋಗೋಣ ಆತತನ. ಆ ಒಣ್ಣೆಯ ಬರ್ತೈತಿ ವಜ್ಜಿ ಮಗ, ಹೋಗೋಣ ಬರ್ರಮ್ಮ, ಒಯ್ಯಕ್ಕೆ ಬರ್ತೈತೆ ಒಣ್ಣೆಯ.
ನೋಡಲ್ಲ ನೀನು, ಇನ್ನ ನಾ ಹುಚ್ಚ ಹೋಯ್ತೀನಿ ಅಂತಂದೇಳಿ ಅಂತಿದ್ದೆ. ಈಗ ಹುಚ್ಚ ಒಯ್ಯಕ್ಕೆ ಹೋಗ್ಕೊಂಡಿದ್ರೆ ಅವಯ್ಯ ಏನಿಲ್ಲ ಪರ ನೋಡಿ, ಇಲ್ಲೇನೆ ಕುಕ್ಕಮಂಗಿಲ್ಲ ಹೋಗ್ರಿ ಅಂತಂದೇಳಿ ಹೇಳ್ತಾ ಇದ್ದಾನೆ ಅವಯ್ಯ. ಇದು ಆಫೀಸು, ಇಲ್ಲಿ ಕುಕ್ಕಮಂಗಿಲ್ಲ, ಹೋಗ್ಬೇಕು ಅಂತಂದೇಳಿ ಹೇಳ್ತಿದ್ದೇನೆ. ಬಾ ಹೋಗೋಣ ಮುಂದಕ್ಕೆ. ನೀನು ಒಳ್ಳೆಳು, ನೀನು ಸುಮ್ಮನೆ ಇರೋ, ನಂಬಲ್ಲ. ಸುಮ್ಮನೆ ಇದ್ದಿದ್ರೆ ಅವಯ್ಯ ಏನೋ ಅಂತಿರ್ಲಿಲ್ಲ. ಅವಯ್ಯನೇ ನೋಡ್ತಾ ಯಾತೈತ ಮಾತಾಡ್ತಿದ್ದೆ. ಅವಯ್ಯ ಅದಕ್ಕೆ ಇಲ್ಲಿಗೆ ಬಂದ ಕಳ್ಸೋಕ್ಕೆ. ನಡಿ ಹೋಗೋಣ. ಅಲ್ಲಕಣ ಮಣಿ, ಇದೇನು ಮಟ್ಕೆ ಸೋಲು ಏರಿಸ್ದಂಗೆ ಏರ್ಸಿರೋದೇ ನೋಡಿ. ಇದ್ರಾಗೆ ಯಾವುದು ಅಂತ ಹೋಗೋಣೇನು ಮನೆನೇ ನಮ್ಮ ರಂಗಾರ್ದು. ಈ ಸೊಂದು ಮನೆಯಾಗೆ ಇದು ಬಾಗ್ಲಲ್ಲೈತೆ, ಕಿಟಕಿಯಲ್ಲೈತೆ, ಒಂದು ಕಾಣಲ್ವಲ್ಲ. ಇದೇನು ಹಿಂಗೆ ಮಡ್ಕೆ ಸೋಲು ಏರಿಸ್ದಂಗೆ ಏರ್ಸಿದ್ದಾರೆ? ಅಲ್ಲ, ತಲೆಯೇ ಎತ್ತಿ ನೋಡಿರು ಪಟೇ ಸಿರಲ್ಲ ನೋಯುತ್ತೆಲ್ಲ ತಾಯಿ. ಆಟ್ ಮ್ಯಾಗ ಕಟ್ಟ್ಯಾರಲ್ಲೇ. ಇದು ಹೆಂಗೆ ಇಟ್ಟಿಗೆ ತಗೊಂಡೋಗಿರೋಣ, ಸಿಮೆಂಟ್ ತಗೊಂಡೋಗಿರೋಣ, ಮರಳು ತಗೊಂಡೋಗಿರೋಣ? ನಾವು ಒಂದು ಕೆಳಗಳ್ದು ಒಂದು ಕಟ್ಟೋಕ್ಕಾಗಲ್ವಲ್ಲ ಮಣಿ. ಇಟ್ಟೊಂದಕ್ಕೆ ಎಲ್ಲಿಂದ ತರ ನಮ್ಮ ಯೋಟೊಂದು ನೋಡಿ, ಒಂದು ಸಿದ್ದಾಗ ಒಂದು, ಒಂದು ತಿಗ್ದಾಗ ಒಂದು ಹೆಂಗೆ ಜೋಡಿಸಿದ್ದಾರೆ ಹಂಗೇನೆ. ಇದು ಯಾಕೆ ಇವು ಸಂದದವೆ ಒಂದೇ ತೆಗೇನೆ? ಹಿಂಗೆ ನಮ್ಮಳ್ಳಿಗೆ ಏನಿಲ್ಲಮ್ಮ, ಪಕ್ಕ ಪಕ್ಕದಾಗ ಒಂದೊಂದು ಮನೆ ಇರ್ತವೆ. ಇವ್ರು ನೋಡಿ ತಾಯಿ ತಾಯಿ, ಕಣ್ಣು ಮಕ ಕಾಣತಕ ಬೆಂಗಳೂರು ಅಮ್ಮಂಗೆ. ಎಲ್ಲನ ನೋಡು, ಬರೇ ಮನೆಗಳೇ ಕಾಣ್ತವೆ. ಒಂದು ಯಾತು ಒಂದು ಮರ ಕಾಣಲ್ಲ, ಒಂದು ಗಿಡ ಕಾಣಲ್ಲ, ಎಂಥದ್ದು ಒಂದು ದನಗಳಿಲ್ಲ, ಒಂದು ಕೋಳಿಲ್ಲ, ಬೆಕ್ಕಿಲ್ಲ, ನಾಯಿಲ್ಲ, ಎಂಥವು ಇಲ್ಲಲ್ಲ ಮಣಿ. ಇಟ್ ಮ್ಯಾಕೆ ಹೆಂಗೆ ತಣ್ಣಗಿರಾನೆ? ಏ ನಿಂಗಜ್ಜೆ, ಎಲ್ಲನ ಇವು ಯಾತ್ರವನ ತಿರುಗ್ಸವು ಇರ್ತವೆ ಮಿಷಿನ್ಗಳು, ಅದ್ರಾಗೆ ತಗೊಂಡೋಗ್ತಾರೆ. ಯಾರು ಮನುಷ್ಯರು ಆಟ್ಮ್ಯಾಕೆ ಎಲ್ಲಿ ಹೊತ್ಕೊಂಡು ಹೋಗ್ತಾರೆ, ಹಂಗೆ ಕೊಡ್ತಾರೆ. ಮತ್ತು ಇಲ್ಲಿ ಎಲ್ಲಿ ಜಾಗ ಇರುತ್ತೆ? ಹಿಂಗೆ ಮನೆ ಪಕ್ಕದಾಗೊಂದು ಮನೆ ಪಕ್ಕದಾಗೊಂದು ಒಟ್ಟೊಟ್ಟು ದೂರ ಕಟ್ಕೊಂಡ್ರೆ ಎಲ್ತತ್ತಾರೆ ಜಾಗನ? ಈ ಸಂಜಾನ್ಕೆ ಮಸ್ತಾಗ ಏನು ಬಾಡಿಗೆ ಕೊಡೋಕ್ಕೆ ಬ್ಯಾಡ್ವೆ? ಅದ್ರ ಮೇಲೆ ಅಪಾರ್ಟ್ಮೆಂಟ್ ಅಂತಂದೇಳಿ ಒಂದು ಬಿಲ್ಡಿಂಗ್ನಾಗೆ ಒಂದು ನೂರಾರು ಮನೆಗಳು ಇರ್ತವೆ. ಅದ್ರಾಗೆ ಒಬ್ಬೊಬ್ಬರು ಒಂದೊಂದು ಮನೆಯಾಗ ಒಬ್ಬೊಬ್ಬರು ಬಾಡಿಗೆ ಇರ್ತಾರೆ. ಅದನ್ನ ತಗೊಂಡಿರ್ತಾರೆ, ಕಟ್ತಾರೆ. ಅದ್ರಾಗೆ ಏನು ಒಂದು ಮನೆ ಇರೋದಿಲ್ಲ. ನಮ್ಮೊಳ್ಳೆ ಕಟ್ತಂಗೆ ಕಟ್ಟಿರಿ ಏಳು ಜಾಗ ಆತದೆ ಇಲ್ಲಿ ಈ ಪಾಟಿ ಜನಗಳಿಗೆ. ಅಲ್ಲ ಕಣೆ ಸುಶೀಲಮ್ಮ, ಅದೇನೋ ಕಬ್ಬಿಣದ್ರಾಗೇನೋ ಮ್ಯಾಕ್ ತಗೊಂಡೋಗಿ ಕಟ್ತಾರೆ. ಈಗ ಹೊರಗಡೆಗೆ ಪರ್ಗಡಿಗೂ ಒಂದ ಮಾಡೋಕ್ಕೂ ಬಚ್ಚಲು ಅವೆಲ್ಲನ ಎಲ್ಲಿ ಕಟ್ತಾರೆ ಇಲ್ಲಿ? ಅಲ್ಲಿಂದ ಇಲ್ಲಿ ಕೆಳಕ್ಕೆ ದಿನ ಇಳಿದು ಬಂದು ಹುಚ್ಚ ಒಯ್ದಾಗಕ್ಕೂ ಕಕ್ಕ ಮಾಡೋಕ್ಕೂ ಕೆಳಕ್ಕೆ ಬರೋಕ್ಕಾಗುತ್ತೇನೆ? ಈಟ್ ಮ್ಯಾಕೆ ಕಟ್ಟಿರಿ ಈ ಸಂಜೆನಕ್ಕೆ ಎಲ್ಲಿ ಐತಿಲ್ಲ ಜಾಗ? ನಮ್ಮೂರಾಗಾದ್ರೆ ಹಂಗೆ ಸೀಮೆಜಲ್ಲಿ ಗಿಡದಕ್ಕೆ ಹಂಗೆ ಹೋಗಿ ಹೊರ್ಗಡೆಗೆ ಹೋಗಿ ಬತ್ತೀವಮ್ಮ. ಇಲ್ಲಿ ನೋಡಿ, ಹಿಂಗೆ ಇಟ್ ಮ್ಯಾಲೆ ಐತಲ್ಲ, ಅಲ್ಲಿಂದ ಇಳಿದು ಬರ್ತಾರೆ ಕೆಳಕ್ಕೆ. ಹೊರ್ಗಡೆ ಪರ್ಗಡೆಗೆ ಹೋಗಂಗಾದ್ರೆ ಅರ್ಜೆಂಟ್ ಆದರೆ ಹೆಂಗೆ ಮಾಡ್ತಾರೆ? ಬೇದಿ ಪದಿ ಆದರೆ ಇಟ್ ಮ್ಯಾಲೆ ಐತಲ್ಲೇ.
ಅಯ್ಯೋ, ಈ ಅಜ್ಜಿ ನೋಡು. ಅವರು ಹೊರ್ಗಡೆಗೆ ಹೋಗೋಕೆ ಒಂದೊಂದು ಮನೆಗೆ ಒಂದೊಂದು ಬಾತ್ರೂಮು, ಬಚ್ಚಲು ಎಲ್ಲನ ಕಟ್ಟಿರ್ತಾರೆ. ನೀರು ಎಲ್ಲನ ಪೈಪ್ನಾಗೆ ಮ್ಯಾಲಕ್ಕೆ ತಗೊಂಡೋಗ್ತಾರೆ. ಮ್ಯಾಕ್ ತಗೊಂಡೋಗಿ ಎಲ್ಲ ಮನೆಗೆ ಎಲ್ಲ ಸೌಲಭ್ಯನೂ ಇರುತ್ತೆ. ಒಂದೊಂದು ಮನೆಗೆ ಒಬ್ಬರಿಗೆ ಏನು ಬೇಕೋ ಎಲ್ಲ ಸೌಲಭ್ಯನೂ ಇರುತ್ತೆ. ಬಚ್ಚಲು, ಟಾಯ್ಲೆಟು, ಬಾತ್ರೂಮು, ನೀರು ಎಲ್ಲನೂ ಒಳಕ್ಕೆ ಬರ್ತವೆ. ಅವ್ರೇನು ಎಲ್ಲಿಗೂ ಹೋಗಿ ಏನು ತರೋದೇನಿರಲ್ಲ. ಅವನು ಮೆಟ್ಲೂ ಹತ್ತಿ ಹೋಗಲ್ಲ. ಇವನ್ನ ಹಾಕಿರ್ತಾರೆ ಕರೆಂಟ್ನಿಂದನ ಮ್ಯಾಕು ಕೆಳಕ್ಕೆ ಓಡಾಡೋಕ್ಕೆ ಲಿಫ್ಟ್ ಅಂತಂದೇಳಿ ಮಾಡಿರ್ತಾರೆ. ಅದ್ರಾಗೆ ಹೋಗ್ತಾರೆ. ಈಟ್ ಮ್ಯಾಕೆ ಹತ್ತಿ ಹೋಗೋಕ್ಕಾಗುತ್ತೆ, ಒಂದಿನ ಹಗ್ಲೆಲ್ಲ ಆಗುತ್ತೆ ಮ್ಯಾಕ್ ಹೋಗೋಕ್ಕೆ. ಅಲ್ಲ ಕಣೆ, ಕರೆಂಟ್ನಾಗೆ ಲಿಫ್ಟ್ನಾಗೆ ಮ್ಯಾಕ್ ಹೋಗ್ತಾರೆ ಅಂತಂದಂತೀಯ. ಆಮೇಲೆ ಅರ್ಧ ಅರ್ಧಕ್ಕೆ ಹೋದಾಗ ಕರೆಂಟ್ ಹೋದರೆ ಅಲ್ಲೇ ನಿಂತ್ಕೋಬೇಕಾಗುತ್ತೆ. ಹೆಂಗೆ ಮಾಡೋದು ಅವಾಗ? ಮತ್ತೆ ಯಾರು ಬಂದು ಬಾಗಿಲು ತೆಗಿತಾರೆ? ಹಾಗೆಲ್ಲ ಏನು ಕರೆಂಟ್ ಪರೆಂಟು ಹೋಗಲ್ಲ. ಹೋದ್ರೂ ಜಲ್ದು ಬರ್ತೈತೆ ಬೆಂಗಳೂರಾಗೇನು. ಇಲ್ಲಾಂದರೆ ಜನ್ರೇಟ್ರು ಇಕ್ಕೊಂಡಿರ್ತಾರೆ ಮ್ಯಾಕು ಕೆಳಕ್ಕೆ ಓಡಾಡೋಕ್ಕೆ. ಎಲ್ಲ ಬಾಡಿಗೆ ಕೊಟ್ಟಿರ್ತಾರಲ್ಲ, ಎಲ್ಲ ಜಾಸ್ತಿ ಜಾಸ್ತಿ ಬಾಡಿಗೆ ಇರುತ್ತೆ. ಎಲ್ಲನ ಇಕ್ಕೊಂಡಿರ್ತಾರೆ. ಹಂಗೆಲ್ಲ ಏನು ಎಡವಟ್ಟು ಆಗೋದಿಲ್ಲ, ಏನಿಲ್ಲ.
ಯಮ್ಮೋ, ನನಗೆ ಕಕ್ಕ ಮಾಡಂಗಾಗೈತೆ, ಹುಚ್ಚ ಒಯ್ಯಂಗಾಗೈತೆ ಕಣಮ್ಮೋ. ಎಲ್ಲಿ ಒಯ್ಯದ ಇಲ್ಲಿ? ಹುಚ್ಚ ಒಯ್ಯಬೇಕು, ಅರ್ಜೆಂಟ್ ಆದಂಗಾಗೈತಿ.
ಏ ಪಾಪ, ಇಲ್ಲಿ ಒಂದು ಚೆನ್ನಾವತ್ತು ಸುಮ್ಮನಿರು. ನಾನು ಬಸ್ಗೆ ಹತ್ಕೋಬೇಕಾದ್ರೆ ಹೇಳಿಲ್ವೇ? ಪಾಪ ಹುಚ್ಚೆ ಪಚ್ಚೆ ಒಯ್ದು ಕಕ್ಕ ಎಲ್ಲ ಮಾಡಿ ಬಸ್ಗೆ ಹತ್ಕೆ ನೀನು. ಅಲ್ಲಿ ಜಲ್ ಸಿಗಲ್ಲ ಅಲ್ಲಿ ಬೆಂಗಳೂರಾಗೆ. ಇಲ್ಲಿ ನಮ್ಮೂರಂಗೆ ದಾರಿ ಪಕ್ಕದಾಗ ಹೋಗಿ ಕೂಕಮಂಗಿಲ್ಲ ಅಂತಂದೇಳಿ ಒಂದು ಚೆನ್ನಾವತ್ತು ಸುಮ್ಮನಿರು. ರಂಗಣ್ಣಯ್ಯ ಬರ್ತಾನೆ. ಬಂದಾಗ ಹೋದಾಗ ಅಲ್ಲಿ ಬಾತ್ರೂಮಕ್ಕೆ ಹೋಗಿ ಮಾಡಿವಂತಿ, ಸುಮ್ಮನಿರು. ನೀನು ಹೊರಗಡೆಗೆ ಪರ್ಗಡಿಗೆ ಹೆಂಗೆ ಬರ್ತಾರೆ ಅಷ್ಟು ದೊಡ್ಡ ಬಿಲ್ಡಿಂಗ್ನಾಗೆ ಅಂದಲ್ಲ, ಎಲ್ಲನ ದೊಡ್ಡ ದೊಡ್ಡವ ಪೈಪ್ಗಳು ಹಾಕಿರ್ತಾರೆ. ದೊಡ್ಡವ ಕೆಳಗೆ ಗುಂಡಿ ತೆಗ್ದಿರ್ತಾರೆ. ಎಲ್ಲನ ಅಲ್ಲಿಂದನ ಕೆಳಕ್ಕೆ ಬರೋಂಗೆ ಮಾಡಿರ್ತಾರೆ. ಹಂಗಾಗಿ ಯಾರು ಏನು ಕೆಳಕ್ಕೆ ಇಳಿದು ಏನು ಬರೋದಿಲ್ಲ. ಎಲ್ಲ ಒಂದು ಮನೆಗೆ ಒಂದೊಂದು ಬಾತ್ರೂಮು, ಬಚ್ಚಲು ಎಲ್ಲ ಇರ್ತವೆ. ಹಂಗಾಗಿ ಹಂಗೆಲ್ಲ ಇವಾಗ ಸೌಲಭ್ಯ ಇರ್ತೈತೆ. ನಮ್ಮ ಹಳ್ಳಿ ಹಂಗೇನು ಚಮ್ತಾಂಡು ಎಲ್ಲನ ಗಿಡದ ಮರಿಗೆ ಹೋಗ್ಬೇಕು ಅಂಬಂಗೆ ಏನಿರಲ್ಲ. ಇಲ್ಲಿ ಬೆಂಗಳೂರಾಗೆ ಕ್ಲೀನ್ ಅಂದರೆ ಕ್ಲೀನಾಗಿರ್ಬೇಕು. ಹಂಗೆಲ್ಲ ಎಲ್ಲಿ ಸರ್ ಬರುತ್ತೆ ಅಲ್ಲಿ ಹುಚ್ಚ ಮಾಡೋದು, ಕಕ್ಕ ಮಾಡೋದು, ಉಗುಳೋದು ಅದೆಲ್ಲ ಮಾಡಂಗಿಲ್ಲ. ಕಸನೂ ಸಮೇತನೂ ಎಲ್ಲ ಬೇರೆ ಬೇರೆ ಇಂಗಡಿಸಿ, ಪೇಪರೇ ಬೇರೆ, ಹಸಿ ಕಸ ಒಣ ಕಸ ಅಂತಂದೇಳಿ ಮಾಡಿ ಗಾಡಿಗಳು ಬರ್ತಾವೆ, ಅದ್ರಾಗ ಹಾಕ್ಬೇಕು. ಎಲ್ಲಂದ್ರಲ್ಲೇ ನಾವು ತಗೊಂಡೋಗಿ ತಿಪ್ಪೆಗೆ ಸುರಿತೀವಲ್ಲ, ಹಂಗೆ ಸುರಿಯಂಗಿಲ್ಲ ಕಣ ಜೈ. ಹೌದೇನೆ ಸುಶೀಲಮ್ಮ? ನನಗೆ ಗೊತ್ತೇ ಇರಲಿಲ್ಲ ಕಣೆ. ನಾನು ಈ ಸ್ಥಿತಿಯಾಗಿತ್ತು ನಮ್ಮ ಹುಡುಗ ಬಂದು ಬೆಂಗಳೂರು ಸೇರ್ಕೊಂಡು ನಾನು ಎಂದೆಂದೂ ಬಂದಿರಲಿಲ್ಲ ಕಣೆ. ಅಯ್ಯೋ, ಇವಾಗ ಬಂದು ನನಗೆ ಹಂಗೆ ಬಾಯಿ ಮಕ್ಕ ಈಕೆ ಮಗಾಗೈತೆ ಅಲ್ಲಿ. ನೋಡಕ್ಕೆ ಕಣ್ಸಲ್ವಮ್ಮ, ಹಂಗೆ ಐತೆ ಹಂಗೇನೆ. ನಮ್ಮೂರಾಗ ಇಂಥದ್ದೊಂದು ಮನೆ ಇಲ್ಲ, ಓಸು ಕುಟ್ಟಿಕಿರೋನು. ಹಾಗಳೆ ಯಾವ ಏನು ಹೆಂಗ್ಸು ಅಂಬದು ಗೊತ್ತಾಗಲ್ಲ, ಗಂಡಸು ಅಂಬದು ಗೊತ್ತಾಗಲ್ಲ. ಕೂದಲು ಇದ್ದಾವೆ, ಮೀಸಿಲ್ಲ ಪಾಸಿಲ್ಲ. ಹೆಂಗ್ಸು ಅಂದ್ಕೋಬೇಕು, ಇದೇನು ಗಂಡಸು ಅಂದ್ಕೋಬೇಕು? ಪ್ಯಾಂಟು ಶರ್ಟು ಹಾಕಿನೈತಿ. ಇಲ್ಲೇನು ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲ ಒಂದೇ ಥರ ಇರ್ತಾರೆ. ಯಾವ ಹೆಂಗಸ್ರು ಅಂದ್ಕೋಬೇಕು, ಗಂಡಸ್ರು ಅಂದ್ಕೋಬೇಕು ಸುಶೀಲಮ್ಮ ಇವ್ರನ್ನ? ಏ ನಿಂಗಜ್ಜಿ, ಸುಮ್ಕಿರು. ನೀನು ಅವ್ರ ಹತ್ರಕ್ಕೆ ಬಂದ್ರು ಹಂಗೆ ಮಾತಾಡ್ತೀಯ, ಹೆಂಗಸ್ರು ಗಂಡಸ್ರು ಅಂಬೋದು ಗೊತ್ತಾಗಲ್ಲ ಅಂತಂದೇಳಿ. ಇಲ್ಲಿ ಎಲ್ಲ ಒಂದೇ ಥರವೇ ಇರೋದು. ಗಂಡಸ್ರು ಕೂಡ ಕೂದಲ ಹಂಗೆ ಬಿಟ್ಕೊಂಡಿರ್ತಾರೆ, ಹೆಣ್ಮಕ್ಳು ಬಿಟ್ಕೊಂಡಂಗೆ ಒಂದೇ ಥರ ಇದ್ದಾರೆ ಅಂತಂದೇಳಿ ಬೇಡ. ಅವ್ರು ಯಾರೋ ಈ ಆಫೀಸ್ನಾರ ಪಾಪೀಸ್ನಾರ ಯಾತ ಕಾವಲುಕಾಯರ ಇರ್ತಾರೆ ಇಲ್ಲಿ. ಓ, ಇಲ್ಲಾಂದ್ರೆ ಎಲ್ಲ ನಮ್ಮಂಗೆ ಹೋಗಾರೆ ಇರ್ತಾರೆ. ಸುಮ್ಮನಿರು. ಅವ್ರನ್ನ ಅವ್ರಿಗೆ ಮಾತಾಡೋಕ್ಕೆ ಬರಲ್ಲ ಏನಿಲ್ಲ. ಇಲ್ಲಿ ಯಾರೊಬ್ಬರ ನಮ್ಮ ಕಡೆಲ್ಲರೂ ಇರೋದು ಎಲ್ಲನ ಹಿಂದಿ, ತೆಲುಗು, ಇಂಗ್ಲೀಷು ಮಾತಾಡ್ತಾರೆ, ನಮ್ಗೆ ಅವೇ ಬರಲ್ಲ. ಸುಮ್ಕಿರ್ತಾಯಿ. ಅವ್ರು ಯಾತನ ಒಂದೊಂದು ನಡೀರಿ ನಡೀರಿ ಅಂತಂದು ಹೇಳಿ ಕಳಿಸ್ತಾರೆ. ತಿರ್ಗಿ ಎಲ್ಲಿಗೆ ಹೋಗೋಣ ನಾವು ನೋಡಿಲ್ಲ ಪಡಿಲ್ಲ. ಆ ರಂಗಣೆ ಬಂದ್ರೆ ಆಯಪ್ಪ ಅಂತ ಹುಡುಕಾಡ್ತಾನೆ. ಇಲ್ಲಿ ಹಂಗ ಈಗ ಇಲ್ಲಿ ಕುಕ್ಕಳ್ರಮ್ಮ, ಅಲ್ಲಿ ಬಿಲ್ಡಿಂಗ್ ಅದಾವಲ್ಲ ಅಲ್ಲಿ ಅಂತಂದು ಹೇಳಿ ಪಾರ್ಕಿನ ಪಕ್ಕದಾಗೆ ಅಂತಂದಂತು ಇಲ್ಲೇ ಇರೋಣ. ತಿರ್ಗಿ ಇಲ್ಲಿದ್ದ ಎದ್ದಾಡ್ಸ್ ಕಳ್ಸಿರೆ ನಮ್ಗೆ ಹೋಗೋದು ಬರೋದು ಗೊತ್ತಾಗಲ್ಲ. ಸುಮ್ಕಿರಮ್ಮ ತಾಯಿ, ನೀನು ಯಾತೆತ್ತ ಮಾತಾಡ್ಬೇಡ. ಅಲ್ಲ ಹಂಗೆ ಮಾಡಿ ಅವೈ ಬಂದು ಆ ಗಲಾಟಿನ ಕೇಳಿಸ್ಕೊಂಡು ಬಂದು ನಡಿ ನಡೀರಿ ಅಂತ ಅದೇ ಕಳಿಸ್ತಾ. ತಿರ್ಗಿ ಇಲ್ಲಿಂದ ಹೋಗ್ಬೇಕಂದ್ರೆ ನಮ್ಮ ಕೈಲಿ ಆಗಲ್ಲ. ಸುಮ್ಕಿರ್ತಾಯಿ ಬರತಕನ. ಕ್ಯಾಮ ತುಮಾರ ನಾಮ್ ಕ್ಯಾ ಕ್ಯಾ ಗೌ ಜಾಂಗ್. ಅಗಳೇ ಅಮ್ಮನಿ, ಇದು ಹೆಂಗ್ ಸೊಲ್ಲ ಗೊಂಡ್ ಸೊಲ್ಲ ಯಾತ ಹೇಳ್ತೈತೆ ನನಗೆ ಯಾತ ಗೊತ್ತಾಗಲ್ಲ ತಾಯಿ. ನನಗೆ ಹಂಗೆ ಬಾಯಿ ಹೋದಂಗಾಗುತ್ತೆ, ಹಂಗೇನೆ ಸೀರೆಗೆ ಹುಚ್ಚೆ ಹೋದಂಗಾಗುತ್ತೆ. ಇವ್ರು ಮಾತಾಡೋದಕ್ಕೆ ಯಾರ ಏನು ಕತಿ ಅಮ್ಮಂಗಾಗುತ್ತೆ ಕಣಮಣಿ ನನಗೆ. ಹಂಗೇನೆ ಫಸ್ಟು ದೂರ ಹೋಗಿ ಇಲ್ಲೆಲ್ಲ ನಾವು ಕುಕ್ಕಮನ್ ಬಾರಮಣಿ ಅಂತ. ಏ ಸುಮ್ಕಿರ ನಿಂಗಜ್ಜಿ, ನೀನು ಅರ್ಧ ಮಾತಾಡಿ ಅರ್ಧನ ಅವರು ನಾವು ನಿಂತ್ಕೊಂಡು ಅತ್ಲಾಗಿತ್ತಾಗೆ ಪರ್ದಾಡೋದು ನೋಡಿನೇ. ಇವು ಯಾವ ತಿಳಿಲಿಲ್ಲವು ಹಳ್ಳಿ ಗುಗ್ಗು ಬಂದಿದ್ದಾವೆ ಅಂತಂದು ಹೇಳಿ ಬರ್ತಾರೆ. ಸುಮ್ಕಿತ್ತಾಯಿ, ನೀನು ಯಾತು ಮಾತಾಡ್ಕೋಬೇಡ. ಮಾತಾಡ್ಸಿರೋನು ಸುಮ್ಮನೆ ಇರೋದು ಕಲ್ತ್ಕ. ಅವ್ರು ಮಾತಾಡಿ ಮಾತಾಡಿ ಅದೇ ಹೋಗ್ತಾರೆ. ಚೆನ್ನಾಗಿ ತವಣೆ ಬರತಕ್ಕ ಸುಮ್ಕಿರಮ್ಮ ತಾಯಿ. ಚಲ್ ಚಲ್ ಚಲ್.
ಯಮ್ಮೋ, ಆ ಅಣ್ಣನ ಯಮ್ಮನ ಯಾತ ಚಲ್ ಚಲ್ ಅಂತಂದು ಅಂತಂದಂತು ನಮ್ಗೆ ಯಾತ ಗೊತ್ತಾಗಲ್ಲ ಕಣಮ್ಮ.
ನಮ್ಮದು ನಮಗೆ ನಿನಗೆ ಸುಮ್ಕಿರಲ್ಲ. ಓ ಯಪ್ಪಗೆ ಫೋನ್ ಮಾಡಿರಿ ಫೋನ್ ಮಾಡಿರಿ ನಾಟು ಚಪಲ್ ಅಂತಂದು ಹೇಳ್ತೈತೆ. ಜನ ಹೊತ್ತು ಸುಮ್ಮನಿರ. ಬೇರೆ ಕರೆಗೆ ನಿರತರಾಗಿದೆ ಯಾತೆತ್ತ ಹೇಳ್ತೈತೆ ಫೋನು. ಜನ ಹೊತ್ತು ಬರತಕನ ಯಾತನ ಚೆಲ್ಲ ನಂಬ್ಲಿ ಫಲ ನಂಬ್ಲಿ ಯಾತ ಕಿವಿಗೆ ಕೇಳಲಿಲ್ಲ ಮಂಗೆ ಸುಮ್ಮನೆ ನಿಂತ್ಕೊಳ್ಳಲ್ಲ. ಅಮ್ಮಣಿ ಸುಶೀಲಮ್ಮ, ನನ್ಗಂಗೆ ಬಾಯಿ ಪಿಟಿ ಪಿಟಿ ಅಂತೈತೆ ಕಣೆ. ಏ ಒಂದೀಟು ಎಲೆ ಅಡಿಕೆ ನಾನು ಹಾಕ್ಯಂಡು ಇಲ್ಲೆಲ್ಲ ನಾ ಹಿಂಗೆ ಗಿಡದ ಮರಿಗೆ ಉಗುಳು ತಿನ್ಕಣೆ. ಹಂಗೇನೆ ಒಂದ ಮಾಡಂಗಿತ್ತು. ಈಗ ಗೋಡೆ ಚಂದಕ್ಕೆ ಕೂಕೊಂಡು ಒಂದು ದಿವ್ಸ ಒಂದ ಮಾಡ್ಬತ್ತೀನಿ ಕಣೆ. ತಡ್ಕೊಂಬಕ್ಕಾಗಲ್ಲ ಕಣೆ. ಅಲ್ಲಿಂದನ ಈಗ ಓಟತ್ತಾತು, 3:30 4 ಗಂಟೆ ಆಯ್ತು. ನಮ್ಮೂರಾಗ ಇಟ್ಟತ್ತಿಗೆ 2-3 ಸಲ ಹೋಗಿ ಉಚ್ಚೆ ಒಯ್ದು ಬತ್ತಿದ್ದೆ. ಹಂಗೇನೆ ಒಂದ ಮಾಡಂಗಾಗೈತೆ ಕಣೆ. ಹಾಂ, ಒಂದೀಟು ಎಲೆ ಅಡಿಕೆನೂ ಹಾಕ್ಯಮಂಗಾಗೈತಿ.
ಯಮ್ಮ, ನನ್ಗೆ ಹಂಗೆ ಒಟ್ಟ ಸಿಟ್ ಕಣಮ್ಮ. ಯಮ್ಮ, ಹುಚ್ಚ ಒಯ್ಯಂಗಾಗಿತ್ತು ಕಣಮ್ಮ ನನಗೂನು.
ಏ ಸುಮ್ಕಿರಿ ನಿಂಗಜ್ಜಿ, ನಿನ್ನು ಇಂಥವ್ರನ್ನೆಲ್ಲ ಹಿಂಗೆ ಕರ್ಕೊಂಬಂದ್ಬಿಟ್ರೆ ಇಂಥ ತಕ್ಕ ಬೆಂಗಳೂರು ಅಂತ ತಕ್ಕೆ ನಮಗೆ ಮರ್ಯಾದೆನೇ ಇರೋದಿಲ್ಲ. ಎಲ್ಲ ನಾನು ನಿಲ್ಸಿತ್ತಾಗೆ ಇಲ್ಲಿ ಹೋಗಪ್ಪ ಉಚ್ಚೆ ಒಯ್ದು ಬರ್ರಿ ಅಂತಂದೇಳಿ ಇಬ್ಬರು ಅಂದರೆ ಇಲ್ಲ ಇಳಿಯಲ್ಲ ಇಳಿಯಲ್ಲ ಅಂತಂದೇಳಿ ಆ ಬಸ್ನವ್ರು ಅಲ್ಲೇದಲ್ಲೇ ನಿಲ್ಲಿಸ್ತಾರೆ. ಬಾತ್ರೂಮ್ ಇರತ್ತಕ್ಕೆ ಉಚ್ಚೆ ಒಯ್ಯಕ ಹೊರ್ಗಡೆಗೆ ಹೋಗಿ ಬರೋಗ್ರಿ ಅಂತಂದಂದರೆ ಮಾಡಲ್ಲ ಮಾಡಲ್ಲ ಅಂತಂದು ಬಂದು ಇಲ್ಲಿ ನನಗೆ ಒಂದ ಮಾಡಂಗಾಗೈತೆ, ಹೊರ್ಗಡೆಗೆ ಹೋಗಂಗಾಗೈತೆ, ಎಲೆ ಮಂಗಾಗೈತೆ ಅಂತಂದೇಳಿ ಅಂತಂದಂತೀರಿ. ಎಲ್ಲಿ ಕರ್ಕೊಂಡು ಹೋಗೋಣ? ನಾನು ನೋಡಿಲ್ಲ ಏನಿಲ್ಲ. ಹಿಂಗೆ ಹೊಸ್ದಾಗೆ ಬಂದ್ರಿ ಇನ್ನು ಎಂದೆಂದು ನಿಮ್ಮ ಜೊತೆಲಿ ಬರಬಾರ್ದು ಕಣಪ್ಪ ಸ್ವಾಮಿ. ಇಲ್ಲೇನು ಸೀರೆ ಇರೀರಿ, ಅರ್ಜೆಂಟು ಮನೆ ತಕ ಹೋಗ್ತೀವಿ ಅಂತಂದಂಬಕ್ಕೆ. ಏ ಇನ್ನೊಂದ್ಸಲಿ ಫೋನ್ ಮಾಡಿ ನಮ್ಮ ರಂಗುಗೆ ಸಣ್ಣ ಬರಲಿ ಹೋಗೋಣ. ನಮ್ಗೆ ಹಂಗೇನೆ ಯೋಟತಿಗೆ ನೆಲ್ ಸಿಕ್ಕರು ಸಾಕಪ್ಪ ಮಂಗಾಗೈತಿ. ಸೊಂಟೆಲ್ಲ ನೋಯ್ತೈತೆ ಬಸ್ನಾಗೆ ಕೂಕೊಂಬಂದು ಕೂಕೊಂಬಂದು ಕಾಲೆಲ್ಲ ಇಟ್ಕೊಳಂಗಾಗ್ಯದವೆ ನಮಗೆ. ಏಟತ್ತಿದ್ರು ಓಡಾಡ್ಕೊಂಡು ಹಿಂಗೆ ಉಳ್ಕೊಂಡು ಹೊರಕ್ಕೆ ಒಳಕ್ಕೆ ಓಡಾಡ್ಕೊಂಡಿದ್ರೆ ಚಂದಮ್ಮ. ಈ ಆತ್ರು ಬೆಂಗಳೂರು ಏನು ಕತ್ತೀನಿ ಪಟ್ಟಿ ಅಂತೂ ಬರಲ್ತಾಯಿ. ನಾನು ನಾನು ಹೆಂಗಿರುತ್ತೆ ನೋಡೋಣ ಅಂತಂದೇಳಿ ಬಂದೆ. ಈ ಪಟ್ಟಿ ದೂರ ಅಂದಿದ್ರೆ ನಾನು ಬತ್ತಾನೆ ಇರಲಿಲ್ಲ. ಒಂದು ಸಣ್ಣ ಹೊತ್ತು ಸುಮ್ಮನೆ ತಾಯಿ, ನಾನು ಫೋನ್ ಮಾಡ್ತೀನಿ ನಮ್ಮ ಅಣ್ಣಗೆ. ಬತ್ತೈತೆ ಹೋದಾಗ ಎಲೆ ಅಡ್ಕೆನೂ ಹಾಕ್ಯಂಬರಂತೆ. ಹೋಗ್ತಿದ್ದಂಗೆ ಒಂದ ಮಾಡಿ ಹೊರಗಡೆಗೆ ಹೋಗಿ ಎಲೆ ಅಡ್ಕೆ ಹಾಕ್ಕೊಂಡು ಉಳ್ಕೊಂಬಂತ ಒಂದು ಸಣ್ಣ ಹೊತ್ತು.
ಹಲೋ ರಂಗಪ್ಪ, ಜಲ್ದ್ ಬಾರಪ್ಪ, ಇಲ್ಲೇ ನಿಂತ್ಕೊಂಡಿದ್ದೀವಿ, ನಮಗೆ ಗೊತ್ತಾಗಲ್ಲ ಏನಿಲ್ಲ ಮನೆ ತಕೋಗಕ್ಕೆ. ಜಲ್ದು ಬಾರಪ್ಪ ನೀನು ಒಂದಿಟ್ಟು. ನಮ್ಮನ್ನ ಆಟದಾಗೂ ನಮ್ಗೆ ಅಡ್ರೆಸ್ ಹೇಳೋಕ್ಕೂ ಬರೋಲ್ಲ ಏನಿಲ್ಲ, ಇಳಿದು ಇಲ್ಲಿ ನಿಂತ್ಕೊಂಡಿದ್ದೀವಿ. ಇಲ್ಲಿ ಅಜ್ಜಿ ನೋಡಿದ್ರೆ ಒಂದ ಮಾಡ್ಬೇಕು ಅಂತಂದಂಬುತ್ತೆ, ಎಲೆಕ್ಟ್ರಿಕ್ ಬೇಕು ಅಂಬುತ್ತೆ. ಒಂದಿಟ್ಟು ಜಲ್ದ್ ಬಾರಪ್ಪ. ಏನಂದ ಮಣಿ ಫೋನ್ ಓತೇನು ಇವಾಗ ಹಂಗೆ? ಈಗ ಫೋನ ಮಾಡಿದೀನಿ ಕಂತ, ಸುಮ್ಕಿತ್ತ ಈಗ್ಲಾಗ್ಲ ಬತ್ತೈತಿ. ಆಗ ನೋಡತ್ಲಾಗೆ ಬಂತೇನ ನೋಡು, ಇಲ್ಲೇ ಇದೀನಿ ಕಣಕ್ಕ ಅಂತಂದಂತು ಫೋನ್ ಮಾಡಿದ್ದೆ. ಹೋಗೋಣ ಸಣ್ಣ ಆಯಪ್ಪ ಬೈಕ್ನಾಗೆ ಬಂದೈತೆ, ನಮ್ಮನ್ನ ಆಟ ಮಾಡಿ ಹತ್ತಿಸಿ ಕಳಿಸ್ತೈತಂತೆ. ನಡಿ, ಅವ್ರಿಗೆ ಗೊತ್ತಿರುತ್ತೆ, ಹಿಂದೆ ಬತ್ತೈತೆ ಅಯ್ಯಪ್ಪ, ಹೋಗೋಣ ನಡಿ, ಹೋದಾಗ ಆಕೆ ಮೇಂತಿ ಬಿಡ್ ನನ್ನ ತಾಯಿ, ನನಗೀಗ ಸಮಾಧಾನ ಆತು. ಅಗಲ್ ಬರೋ ನಗ ಅವನೇ ಇರ್ಬೇಕು ನಮ್ಮ ರಂಗನೆಯ. ನಡೀರಿ ಹೋಗೋಣ. ನೋಡಿದ್ರಲ್ಲ ವೀಕ್ಷಕರೇ, ಹಿಂಗೆ ಹಳ್ಳಿ ಜನ ಬೆಂಗ್ಳೂರಿಗೆ ಹೋದರೆ ಯಾವ ಥರ ಪರದಾಡ್ದಂಗೆ ಆಗುತ್ತೆ. ನಿಮಗೂ ಈ ಥರ ಅನುಭವ ಆಗಿದ್ರೆ ಕಮೆಂಟ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ದಯವಿಟ್ಟು. Thank you.